ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ಈಗ ದಿಢೀರಾಗಿ ತನುಜನಲ್ಲೇ ಪ್ರಹ್ಲಾದನು ಚಿಕ್ಕ ಪ್ರಾಯದ ಧ್ರುವನು. ಎಲ್ರಿಗೂ ನಮಸ್ಕಾರ, Shree Kitchens ಗೆ ಸ್ವಾಗತ. ಇವತ್ತು ಇನ್ನೊಂದು 2 ದಿವಸದಲ್ಲಿ ಕೃಷ್ಣ ಜನ್ಮಾಷ್ಟಮಿ ಬಂತು. ದಿಢೀರಾಗಿ ಚಕ್ಲಿ ತೆಂಗೊಳಲು ಎಲ್ಲ ಮಾಡಬೇಕು. ಅರ್ಜೆಂಟಾಗಿ ಕೆಲ್ಸಕ್ಕೆ ಹೋಗೋರು ಯಾವ್ದಾರು ಇದ್ದರೆ ಅವರಿಗೆಲ್ಲ ಈಸಿ ಆಗೋ ಥರ ದಿಢೀರಾಗಿ ತೆಂಕೊಳಲು ಮತ್ತು ಚಕ್ಲಿ ತೋರಿಸ್ತಿದ್ದೀನಿ. ಅದಕ್ಕೆ ಒಂದು ಬೌಲು ಉದ್ದಿನಬೇಳೆ ತಗೊಂಡಿದ್ದೀನಿ. ಇದನ್ನು ಬೇಯಿಸ್ಕೊಳ್ಳೋಣ. ಒಂದು 3-4 ಸಲ ತೊಳೆದು 4 ವಿಷಲ್ ಹಾಕ್ಸಿ ಬೇಯಿಸ್ಕೊಳ್ಳೋಣ. ತೊಳೆದ್ಬಿಟ್ಟು ಒಂದು ಬೌಲಿಗೆ ಒಂದು 2 ಬೌಲಷ್ಟು ನೀರು ಹಾಕಿ ಚೆನ್ನಾಗಿ ಬೇಯಿಸಬೇಕು. ಬೇಯಲಿ, 4 ವಿಷಲ್ ಹಾಕಿಸ್ತೀನಿ, ಚೆನ್ನಾಗಿ ಬೇಯುತ್ತೆ. ಈಗ ಬೆಂದಿದೆ, 4 ವಿಷಲ್ ಹಾಕ್ಸಿದ್ದೀನಿ. ಇಷ್ಟು ಮೆತ್ತಗೆ ಬೆಂದಿದೆ. ಬೇಯಬೇಕು, ಚೆನ್ನಾಗಿ ಬೇಯಬೇಕು. ಬೇಯಬೇಕು ಇನ್ನೊಂದು ಮಿಕ್ಸಿಲಿ ಚೆನ್ನಾಗಿ ರುಬ್ಬಬೇಕು, ಆವಾಗ ಸರಿ ಹೋಗುತ್ತೆ, ಸಿಗಬಾರ್ದು ಮಧ್ಯ ಮಧ್ಯೆ. ಈಗ ರುಬ್ಬಿದ್ದೀನಿ. ಅದಕ್ಕೆ ಜೀರಿಗೆ. ನಾನು ಇದಕ್ಕೆ ಖಾರ ಹಾಕೋದಿಲ್ಲ. ಖಾರ ಯಾಕೆ ಬೇಡ ಅಂದರೆ ಚಕ್ಲಿಗೆ ತೇಂಕೊಳಲ್ಗೆ ಸಾಮಾನ್ಯ ಯಾರೂ ಖಾರ ಹಾಕಲ್ಲ. ಇದು ದೇವ್ರ ಮುಂದೆ ಇಡಬೇಕು ಅಂತ ನಾನು ಖಾರ ಹಾಕ್ತಾಯಿಲ್ಲ. ಇಷ್ಟ ಇರೋರು ಖಾರ ಹಾಕ್ಕೊಳ್ಳಿ. ಸ್ವಲ್ಪ ಎಳ್ಳು. ಇವಾಗ ಅಕ್ಕಿ ಹಿಟ್ಟು ಹಾಕೋಣ. ಉಪ್ಪು ರುಚಿಗೆ, ನಮಗೆ ನಮ್ಮ ರುಚಿಗೆ ತಕ್ಕ ಹಾಗೆ. ಸ್ವಲ್ಪ ಇಂಗು, ನಾನು ಎಣ್ಣೆಗೆ ಹಾಕಿದ್ದೀನಿ ಇಂಗು, ಅದು ಕರಗಲಿ ಅಂತ. ಎಣ್ಣೆ ಬಿಸಿ ಇದೆ. ಈ ಚಿಕ್ಕ ಸ್ಪೂನಲ್ಲಿ ಒಂದು 3-4 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇಷ್ಟು ಚಪಾತಿ ಹಿಟ್ಟಿನ ಥರ ಕಲಿಸ್ಕೊಂಡ್ರೆ ಸಾಕು. ಈ ಮಾಮೂಲಿ ರೊಟ್ಟಿಗೆಲ್ಲ ಕಲಿಸ್ತೀವಿ, ಮಸಾಲೆ ರೊಟ್ಟಿಗೆಲ್ಲ ಕಲಿಸ್ತೀವಲ್ಲ, ಅಷ್ಟಿದ್ರೆ ಸಾಕು ನಮಗೆ. ಈ ಥರ ಬರಬೇಕು. ಈ ಥರ ಬಿಲ್ಲಲ್ಲಿ ಮಾಡೋಣ. 3ರದ್ದಿರುತ್ತೆ, 5ರದ್ದಿರುತ್ತೆ, 7ರದ್ದು ಇರುತ್ತೆ. ಅದು 7ರದ್ದು ಫುಲ್ ದೊಡ್ಡದು, ದೊಡ್ಡ ದೊಡ್ಡ ಇದರಲ್ಲೆಲ್ಲ ಮಾಡೋ ಅಂಥದ್ದು ಗನ್ ಥರದ್ದು. ಇದಕ್ಕೆ ಒಳಗಡೆ ಒಂದು ಸ್ಪೂನ್ ಎಣ್ಣೆ ಹಾಕೋಣ. ಇದರ ಸೈಜ್ ನೋಡ್ಕೊಂಡು ಹಿಟ್ಟು ಹಾಕೋಣ.
ಈ ಥರ ಸೈಡಿಂದ ಹಾಕತ್ತಾ ಇದ್ದೀನಿ ಪ್ಲಾಸ್ಟಿಕ್ ಮೇಲೆ. ಆಮೇಲೆ ಕೈಯಲ್ಲಿ ತಗೊಂಡು ಎಣ್ಣೆಗೆ ಹಾಕಿ. ಈಗ ರೆಡಿಯಾಗಿದೆ ಡೀಪ್ ಫ್ರೈಯೇ ಇನ್ನೇನು. ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಸಡನ್ನಾಗಿ ದೇವರಿಗೆ ನೈವೇದ್ಯಕ್ಕೆ ಮಾಡಿದ್ರೆ ಕೃಷ್ಣ ಜನ್ಮಾಷ್ಟಮಿಗೆ ತುಂಬಾ ಶ್ರೇಷ್ಠ. ಮಾಡ್ಕೊಂಡು ನಾನೇನು ಮಾಡಿದೇನು ಕೃಷ್ಣಯ್ಯ, ನೀಯನ್ನ ಕಾಯಬೇಕು. ಕರಿರಾಜ ಕರೆಸಿದನೇ ದ್ರೌಪದಿ ದೇವಿ ಬರೆದೊಲೆ ಕಳಿಸಿದಳೆ. ಹರುಷದಿಂದಲೇ ಋಷಿ ಪತ್ನಿಯ ಶಾಪವ ಪರಿಹರಿಸಿದೆಯಲ್ಲೋ ಹೇ ಸ್ವಾಮಿ, ಈ ನಾನೇನು ಮಾಡಿದೇನು ಕೃಷ್ಣಯ್ಯ, ನೀಯನ್ನ ಕಾಯಬೇಕು.